ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮೆದುಳಿಗೆ ಮೇವು. ಲೇಖಕರು ಪೂರ್ಣಿಮಾ ಭಗವಾನ್. ಯಾವಾಗಲೂ ಚರವಾಣಿ ಇಟ್ಕೊಂಡು ನೀನು ಅದರಲ್ಲೇ ಮುಳುಗಿ ಹೋದರೆ ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೊಂಡು ಹೋಗ್ಬೇಕಾ? ಪರವಾಗಿಲ್ಲ ಬಿಡು, ನನಗೂ ಹೊಸ ಅನುಭವ, ಜೊತೆ ಜೊತೆಗೆ ಕಲಿಕೆಗೂ ಅವಕಾಶ. ಆದರೆ ನೀನು ಬರ್ತಾ ಬರ್ತಾ ಕುಡುಮಿ ದುಡುಮಿ ಎರಡೂ ಆಗ್ತಾ ಇದೀಯ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡು ಎಂದು ನಗೆಚಟಾಕಿ ಹಾರಿಸಿದ ಪವನ್. ಹ್ಞೂ, ನೀವು ಹೇಳೋದು ಸರಿಯಾಗೇ ಇದೆ. ಇನ್ನೊಂದೆರಡು ದಿನ ಆಮೇಲೆ ಸ್ವಲ್ಪ ಬಿಡುವು ನೀಡ್ತೀನಿ ಎಂದಳು ಸುಮಾ. ಶಾಲಾ ದಿನಗಳಲ್ಲಿ ಈ ರೀತಿ ದಿನದಲ್ಲಿ ಆರೆಂಟು ಗಂಟೆಗಳ ಕಾಲ ಪಠ್ಯಪುಸ್ತಕದ ಓದಿಗೆ, ಅಭ್ಯಾಸಕ್ಕೆಂದು ನಿಯಮಿತವಾಗಿ ಮೀಸಲಾಗಿಟ್ಟಿದ್ರೆ ನಾವು ಎಲ್ಲೋ ಇರ್ತಾ ಇದ್ವು ಅಲ್ವಾ ಎಂದಳು ಗೆಳತಿ ಗ್ರೀಷ್ಮ. ಆಗಲೂ ನಾವು ಪಠ್ಯಪುಸ್ತಕವೊಂದನ್ನು ಬಿಟ್ಟು ಬೇರೆಲ್ಲ ಪತ್ರಿಕೆಗಳು, ಪುಸ್ತಕಗಳನ್ನು ಓದುತ್ತಿದ್ವಲ್ಲ. ಈಗ ವಾಟ್ಸಪ್ ವಿಶ್ವವಿದ್ಯಾನಿಲಯ ಬಂದು ಓದುವವರ ಸಂಖ್ಯೆ ಹೆಚ್ಚುತ್ತಿದೆ ಎನಿಸುತ್ತಿದೆ. ಆದರೂ ಪುಸ್ತಕಗಳನ್ನು ಓದುವಾಗ ಸಿಗುವ ಆಹ್ಲಾದ ಚರವಾಣಿಯಲ್ಲಿ ಸಿಗುವುದಿಲ್ಲ ಎಂದು ಉದ್ಗಾರ ಸುಮಳದ್ದು. ಅದು ನಿಜಾನೇ. ಚರವಾಣಿಯಲ್ಲಿ ಸಿಗುವ ಬಹಳಷ್ಟು ಬರಹಗಳು ಊಟದಲ್ಲಿನ ಮೇಲೋಗರಗಳು, ಉಪ್ಪಿನಕಾಯಿ ಇದ್ದ ಹಾಗೆ. ಅವನ್ನು ತಿನ್ನೋದ್ರಿಂದ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಆಗುತ್ತದೆಯೇ? ಮುಖ್ಯವಾದ ಅನ್ನ, ಚಪಾತಿಯಂತಹ ಪದಾರ್ಥಗಳು ಬೇಕೇ ಬೇಕು. ನಮ್ಮ ಮಹಾನ್ ಲೇಖಕರ ಕೃತಿಗಳು ಮುಖ್ಯವಾದ ಆಹಾರದ ಹಾಗೆ. ಅದನ್ನು ಓದುತ್ತಾ ಇದ್ದರಷ್ಟೇ ನಮ್ಮ ಜ್ಞಾನಾಭಿವೃದ್ಧಿ ಎಂದು ಗ್ರೀಷ್ಮ ಗೆಳತಿಯನ್ನು ಅನುಮೋದಿಸಿದಳು. ನನಗಂತೂ ಕುಳಿತುಕೊಂಡು ಬರೆಯುವಷ್ಟು ತಾಳ್ಮೆ ಇಲ್ಲ. ಇಡೀ ದಿನ ಲ್ಯಾಪ್ಟಾಪ್ ಮುಂದೆ ಕುಳಿತು ಕೆಲಸ ಮಾಡುವುದೇ ಸಾಕಾಗಿರುತ್ತೆ. ನಾನು ಮಿಕ್ಕೆಲ್ಲ ಕೆಲಸಗಳನ್ನು ನೋಡ್ಕೊಳ್ತೀನಿ, ನೀನು ನಿನಗೆ ಹೇಗೆ ಬೇಕೋ ಹಾಗಿರು. ನಿನ್ನ ಬರವಣಿಗೆಯಿಂದ ನಾಲ್ಕು ಜನಕ್ಕೆ ಸಂತೋಷವಾಗಲಿ, ಸಕಾರಾತ್ಮಕ ಚಿಂತನೆಗೆ ತೊಡಗಿಸುವ ಬರಹಗಳನ್ನು ಓದಿದ ಕೆಲವರಾದರೂ ಬದಲಾವಣೆ ಹೊಂದುವುದಕ್ಕಿಂತ ನಮಗೆ ಬೇರೇನೂ ಹೆಚ್ಚಿನದು ಬೇಡ ಎಂದು ಆಗಾಗ ಸಲಹೆಗಳನ್ನು ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆಂದು ಪತಿ ಪವನ್ನನ್ನು ಮೆಚ್ಚಿಕೊಂಡಳು ಸುಮಾ.
ವರ್ಷಗಳುರುಳಿದಂತೆ ಸುಮಳ ದಿನಚರಿಯಲ್ಲಿ ಯಾವ ಬದಲಾವಣೆಯೂ ಕಾಣಿಸಲಿಲ್ಲ. ಪವನ್ ಮೊದಮೊದಲು ಪ್ರೀತಿಯಿಂದಲೇ ಎಲ್ಲ ಕೆಲಸಗಳನ್ನು ನಿಭಾಯಿಸುತ್ತಿದ್ದನು. ಆರ್ಥಿಕ ಹಿಂಜರಿತದ ಕಾರಣದಿಂದ ಬರುಬರುತ್ತಾ ಕಚೇರಿಯ ಕೆಲಸ ಒತ್ತಡ ಹೆಚ್ಚಾಗಿ ಮನೆಯೊಳಗೂ ಹೊರಗೂ ಕಾರ್ಯನಿರ್ವಹಿಸಲು ಕಷ್ಟವಾಗುತ್ತಿತ್ತು. ಮನೆಯವರ ವಿರೋಧವನ್ನೂ ಲೆಕ್ಕಿಸದೆ ಪ್ರೀತಿಸಿ ಮದುವೆಯಾದ ಸುಮಾಳ ಬಳಿ ಮನದ ಬೇಗುದಿಯನ್ನು ಹೇಳಲೂ ಆಗದೆ ಸಂಕಟ ಅನುಭವಿಸುತ್ತಿದ್ದ. ಪತ್ನಿಯ ಸಣ್ಣ ಪುಟ್ಟ ಬರಹಗಳ ಜನಪ್ರಿಯತೆ ದಿನೇ ದಿನೇ ಹೆಚ್ಚಾಗುತ್ತಿದ್ದುದು ಪವನ್ಗೆ ಹರ್ಷವಾದರೂ ತನ್ನ ಸಹಕಾರ ಇಲ್ಲದಿದ್ದರೆ ಅವಳು ಅಷ್ಟೆಲ್ಲ ಬರೆಯಲಾಗುತ್ತಿತ್ತೆ ಎಂದೆನಿಸಿತು. ಅವಳು ಬರೆದಿಟ್ಟಿದ್ದ ಕಾದಂಬರಿಯ ಲೇಖಕರ ಸ್ಥಳದಲ್ಲಿ ತನ್ನ ಹೆಸರು ಹಾಕಿ ಮುದ್ರಿಸಿದನು. ತುಸು ಬೇಸರವೆನಿಸಿದರೂ ಮನದ ಪಕ್ವತೆಯಿಂದರಳಿದ ಸುಮ ಅದನ್ನು ತೋರ್ಪಡಿಸಿಕೊಳ್ಳಲಿಲ್ಲ. ನಮಸ್ಕಾರಗಳು.